ಹೆಸರು ದಿವಾಕರ್ ಅಂತ. ನಾವು ತೋಪಣ್ಣ ಬೀದಿ, ಇದು ದೇವಲ ದಾಸಿಮಯ್ಯ ಯುವಕ ಸಂಘ ಇಪ್ಪತ್ತೊಂಬತ್ತನೇ ವರ್ಷದ ಅದ್ಧೂರಿ ಗಣೇಶೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅವಾಗಿಂದನೂ ನಾವು ಅವಾಗಿಂದನೂ ವಿವಿಧ ರೀತಿಯಲ್ಲಿ ವರ್ಷ ವರ್ಷಕ್ಕೊಂದೊಂದು ಥರ ಏನೇ ಒಂದು ಚೇಂಜಸ್ ಟ್ರೆಂಡಿಂಗ್ ಏನಿರುತ್ತೆ.
ಟ್ರೆಂಡಿಂಗ್ ಏನಿರುತ್ತೋ
ಈ ವರ್ಷ ಆರ್ ಸಿ ಬಿ ವಿನ್ ಆಗಿರೋ ಕಾರಣ ಒಂದು ಆ ಖುಷಿಗೋಸ್ಕರ ಆ ಥರ ಗಣಪತಿ ಇಟ್ಟಿದ್ದೀವಿ. ಹೋದ ವರ್ಷ ಮಂಜುಮಲೆ ಬಾಯ್ಸ್ ಫಿಲಮ್ಮು ಒಂಥರ ಟ್ರೆಂಡ್ ಆಗಿರೋದು ಕಾರಣ ಆ ಥರ ಹಿಂದಿನ ವರ್ಷ ಆ ಥರ ಇಟ್ವಿ.
ಹಿಟ್ಟಾಗಿತ್ತು, ಸ್ವಲ್ಪ ಟ್ರೆಂಡ್ ಆಗಿತ್ತು, ಹಂಗಾಗಿ ಮಂಜುಮಲೆ ಬಾಯ್ಸ್ ಇಟ್ಟಿದ್ವಿ.
ಅದ್ರ ಹಿಂದಿನ ವರ್ಷ ಕಾಂತಾರ ಗಣಪತಿ ಇಟ್ಟಿದ್ವಿ. ಅದ್ರ ಹಿಂದಿನ ವರ್ಷ ಇದು ವಿವಿಧ ವಿವಿಧ ವರ್ಷ ವರ್ಷ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂತ ಇಟ್ಟಿದ್ವಿ.
ಅನಂತ ಪದ್ಮನಾಭ ಅನಂತ ಪದ್ಮನಾಭ ಗಣಪತಿ ಅಂತಲೂ ಇಟ್ಟಿದ್ವಿ. ಆ ಥರ ವಿವಿಧ ಒಂದೊಂದು
ಹಿಂಗೆ ಚೇಂಜಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ,
ಅಂದ್ರೆ ಈಗ ವರ್ಷ ವರ್ಷನೂ ಚೇಂಜಸ್ ಮಾಡ್ತಾ ಬರ್ತಾ ಇದ್ದಾರೆ, ಇಪ್ಪತ್ತೊಂಬತ್ತು ವರ್ಷನೂ ಚೇಂಜಸ್ ಮಾಡ್ತಾ ಬರ್ತಾ ಇದ್ದೀವಿ.
ಚೇಂಜಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೆಲವೊಂದು ವರ್ಷ ವರ್ಷಕ್ಕೆ ಚೇಂಜ್ ಆಗ್ತಾ ಇದೆ ಆ ಥರ ಆಯ್ತಾ.
ಏನು ಟ್ರೆಂಡಿಂಗ್ ಇರುತ್ತೋ ಆ ಟ್ರೆಂಡಿಂಗ್ ಥರ ಪ್ರಕಾರನೇ ನಾವು ಮಾಡ್ತಾ ಇದ್ದೀವಿ ಅಷ್ಟೇ ಗಣಪತಿ.
ಮತ್ತು ಇಲ್ಲಿರುವಂಥ ನಮ್ಮ ಹುಡುಗರಾಗಲಿ, ಇಲ್ಲಿರುವಂಥ ಸ್ಥಳೀಯರಾಗಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿ ಕಾರಣ ನಾವು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಅದೊಂದು ನಮಗೆ ಮೇಯ್ನು ಖುಷಿ.
ಅದು ಖುಷಿ ನಮಗೂ.
ಏ ನಾವು ಬರೀ ಬಾಯ್ಸೇ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಬೇಕು ಗಂಡು ಮಕ್ಳು ಬೇಕು.
ಹೆಣ್ಮಕ್ಳು ಸಪೋರ್ಟ್ ಇರುತ್ತೆ.
ಆ ಥರದಲ್ಲಿ ಎಲ್ಲ ಥರನೂ ಚೇಂಜಸ್ ಮಾಡ್ಕೊಂಬರ್ತಾಯಿದ್ವಿ.
ಬೀದಿಲಿ ಸಣ್ಣ ಮಕ್ಕಳು, ದೊಡ್ಡ ಮಕ್ಕಳು ಎಲ್ಲರೂ ಬರ್ತಾರೆ.
ಒಂದು ಖುಷಿ ಇದೆ. ಏನು ಖುಷಿ ಇದೆ ಅಂದರೆ ನಾವು ಏನು ಮಾಡಿದ್ರು ಸಕ್ಸಸ್ ಆಗ್ತಾಯಿದೆ, ಫೇಲ್ ಆಗ್ತಾಯಿಲ್ಲ. ಅದೊಂದು ಇದು ಅಷ್ಟೇ ಚೆನ್ನಾಗಿದೆ.
ಅಂದ್ರೆ ಈಗ ಆರ್ ಸಿ ಬಿ ಕಪ್ ಈ ವರ್ಷ ವಿನ್ ಆಗಿದೆ.
ಹಾಂ,
ಅಂದ್ರೆ ಯಾವ ವರ್ಷನೂ ಕೂಡ ವಿನ್ ಆಗಿರ್ಲಿಲ್ಲ.
ವಿನ್ ಆಗಿಲ್ಲ, ಹೌದು.
ಅಂದ್ರೆ ಎಲ್ಲ ಈ ವರ್ಷ ವಿನ್ ಆಗಿದೆ. ವಿನ್ ಆಗಿರೋದ್ರಿಂದ ಈ ವರ್ಷ ಗಣಪತಿ ಅಂದ್ರೆ ಸಮಾಜಕ್ಕೆ ಏನು ಸಂದೇಶವನ್ನ ಸಾರುತ್ತೆ ಈ ಒಂದು ಆರ್ ಸಿ ಬಿ ಗಣಪತಿಯಿಂದ?
ಸಮಾಜಕ್ಕೆ ಅಂದರೆ ತುಂಬ ವರ್ಷಗಳಿಂದ ಎಲ್ಲರೂ ಕಾಯ್ತಾ ಇದ್ದಾರೆ ಯುವಕರು. ಆರ್ ಸಿ ಬಿ ಒಂದು ವಿನ್ ಆಗಬೇಕು, ಒಂದು ಚಾಂಪಿಯನ್ ಆಗಬೇಕು, ಒಂದು ಕಪ್ ಬೇಕು ಅಂತೇಳಿ ಕರ್ನಾಟಕ ಜನತೆ ಎಲ್ಲರೂ ಕಾಯ್ತಾಯಿದ್ರು. ಅದು ಆಗಿದೆ.
ಅದು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಅಂತೇಳಿ, ನಮ್ಮ ಹೆಮ್ಮೆ ಅಂತೇಳಿ, ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ ಅಂತ ಹೇಳೋಕ್ಕೋಸ್ಕರ ನಮಿಗೂ ಅದು ಖುಷಿ.
ಕರ್ನಾಟಕ ನಮ್ಮ ಹೆಮ್ಮೆ ಅಂತೇಳಿ ನಮ್ಮದು ಇದಾಗಿದೆ, ಆಗಿದೆ ಖುಷಿ.
ನಾವು ಅದಕ್ಕೋಸ್ಕರ ಅದ್ರ ಫ್ಯಾನು. ಆರ್ ಸಿ ಬಿ ಅಂದರೆ ಇಷ್ಟ. ಎಲ್ಲರೂ almost all R C B ಫ್ಯಾನ್ಸ್ಗಳೇ ಇದ್ದೀವಿ.
R C B
ಅದರಿಂದ ನಾವು ಸ್ವಲ್ಪ ಜನಗಳಿಗೂ ಇನ್ನೂ ಪಬ್ಲಿಕ್ ಆಗಲಿ ಅನ್ನೋಕ್ಕೋಸ್ಕರ ಈ ಥರ ಮಾಡಿಸಿ ಹೈಲೈಟ್ ಮಾಡೋಣ ಅಂತ ಮಾಡಿದ್ವಿ ಅಷ್ಟೇ.
ಅಂದ್ರೆ ಪ್ರೋಗ್ರಾಮ್ ಯಾವ ತರ ಇದೆ?
ಪ್ರೋಗ್
ಅಂದರೆ ಇದು the daily the ಇವತ್ತು ಮಳೆ ಇರೋ ಕಾರಣ ಪ್ರೋಗ್ರಾಮ್ ಇತ್ತು ಇವತ್ತು. ಈಗ ಸಣ್ಣ ಮಕ್ಕಳಿಗೆ ಒಂದಾಗಲಿ, ಮ್ಯೂಸಿಕಲ್ ಚೇರ್ ಆಗಲಿ, ಇಲ್ಲ ಅಂದರೆ ಏನೋ ಒಂದು ಕೆಲವೊಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ತುಂಬ ಇತ್ತು.
ಕಲ್ಚರಲ್ ಆಕ್ಟಿವಿಟೀಸ್.
ಮಳೆ ಇರೋ ಕಾರಣ ಇವತ್ತಿಲ್ಲ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಾಳೆ ಮಳೆ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾಳೆ ನಾಡಿದ್ದು ವರ್ಷ ವರ್ಷ ನಾವು ಕಲ್ಚರಲ್ ಪ್ರೋಗ್ರಾಮ್ ಮಾಡೇ ಮಾಡ್ತೀವಿ, ಬಿಟ್ಟೋಗಲ್ಲ.
ಸಣ್ಣ ಮಕ್ಕಳಿಂದ ಹಿಡ್ದು ದೊಡ್ಡವ್ರ ತನಕನೂ ಮಾಡ್ತೀವಿ ಸ್ಪರ್ಧೆಗಳನ್ನ, ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ.
ಒಂದು ಏನಾರ ಎಂಟರ್ಟೈನ್ಮೆಂಟ್ ಈಗಿನ ಯುಗದಲ್ಲಿ ಬರೀ ಮಕ್ಕಳು ಮೊಬೈಲು ಮೊಬೈಲು ಅಂತ ಇಟ್ಕೊಂಡಿರ್ತಾರೆ. ಬಟ್ ನಾವು ಹಂಗಲ್ಲ, ಮೊಬೈಲ್ ಬಿಟ್ಟು ಬೇರೆ ಥರದ್ದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದು ಮಾಡ್ತಾಯಿದ್ದೀವಿ. ಅನ್ನ ಸಂತರ್ಪಣೆ ಇರುತ್ತೆ ಬಿಡೋ ದಿವಸ, ಮಡಕೆ ಒಡೆಯೋ ಸ್ಪರ್ಧೆ ಇರುತ್ತೆ, ಅಂತ್ಯಾಕ್ಷರಿ ಇರುತ್ತೆ,
ಮಡಕೆ ಹೊಡೆಯೋ ಸ್ಪರ್ಧೆ ಆಗಲಿ, ಆ ಥರ ಪ್ರತಿಯೊಬ್ಬರಿಗೂ ಎಲ್ಲ ಏಜ್ ಲಿಮಿಟು ಆ ಥರ.
ಮ್ಯೂಸಿಕಲ್ ಚೇರ್ ಇರುತ್ತೆ.
ಮ್ಯೂಸಿಕಲ್ ಚೇರ್ ಇರುತ್ತೆ, ಕ್ವಿಸ್ ಕಾಂಪಿಟೇಷನ್ ಇರುತ್ತೆ.
ಅಂದ್ರೆ ಎಷ್ಟು ದಿವಸ ಗಣಪತಿಯನ್ನ ಇಡ್ತೀರಾ?
ನಾವು ಈ ವರ್ಷ ಆರು ದಿವಸಕ್ಕೆ ಬಿಡೋಣ ಅಂತ ಮಾಡಿದ್ವಿ. ಐದು ದಿವ್ಸಕ್ಕೆ ಬಿಡ್ತಾಯಿದ್ವಿ, ಬಟ್ ಐದು ದಿವ್ಸಕ್ಕೆ ಎಲ್ಲರೂ ಬಿಡ್ತಾ.